ಸೂಪಾ ಜಲಾಶಯ ಮಟ್ಟವು ಸಮರ್ಪಕ ಪ್ರಮಾಣದಲ್ಲಿ ತುಂಬಿರುವ ಕಾರಣ ಈ ಜಲಾಶಯದಲ್ಲಿ ಗಂಗಾ ಪೂಜೆ ಮಂಗಳವಾರ ಬೆಳಗ್ಗೆ ಹನ್ನೊಂದು ಮೂವತ್ತರ ಸುಮಾರಿಗೆ ಹಳಿಯಾಳ ಜೋಯಿಡಾ ಕ್ಷೇತ್ರದ ಶಾಸಕರು ಆರ್ ವಿ ದೇಶಪಾಂಡೆ ಅವರಿಂದ ನಡೆಯಿತು. ಭಾರೀ ಮಳೆಯ ಪರಿಣಾಮ ಜೋಯಿಡಾ ತಾಲೂಕಿನಲ್ಲಿ ಮಳೆಯಿಂದ ಸೂಪಾ ಜಲಾಶಯ ಮಟ್ಟ ಐದುನೂರ ಅರವತ್ನಾಲ್ಕರ ಪೈಕಿ ಐದುನೂರ ಐವತ್ತೆಂಟು ಪಾಯಿಂಟ್ ಆರು ಕ್ಯೂಸೆಕ್ ನೀರು ತುಂಬಿದ್ದು, ಜಲಾಶಯದಲ್ಲಿ ಪೂಜೆ ನಡೆಯಿತು. ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಸಾವಿರದ ಒಂಬೈನೂರ ತೊಂಬತ್ತೈದು, ಎರಡ್ ಸಾವಿರದ ನಾಲ್ಕು ಮತ್ತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗಂಗಾ ಪೂಜೆ ಮಾಡಿ ಜಲಾಶಯದ ಮೂರು ಬಾಗಿಲುಗಳನ್ನು ತೆರೆಯಲಾಗಿ ಸಂಪೂರ್ಣ ಕ್ಷಮತೆಯಲ್ಲಿ ತುಂಬಿದ್ದರಿಂದ ಗಂಗಾ ಪೂಜೆ ಮಾಡಿ ಜಲಾಶಯದ ಮೂರು ಬಾಗಿಲುಗಳನ್ನು ತೆರೆಯಲಾಗ್ತಾ ಇತ್ತು. ಆದರೆ ಈ ವರ್ಷ ಜಲಾಶಯ ಮಟ್ಟ ತುಂಬಿದ್ರೂ ಮಳೆಯ ಪ್ರಮಾಣ ಬಹಳ ಕಡಿಮೆ ಇರೋದ್ರಿಂದ ಜಲಾವಕ ಶಕ್ತಿಯು ಕಡಿಮೆಗೊಂಡಿದೆ. ಇದರಿಂದ ಈ ವರ್ಷ ಬಾಗಿಲುಗಳನ್ನು ತೆರೆಯಲಾಗಿಲ್ಲ. ಇನ್ನು ಈ ಗಂಗಾ ಪೂಜೆ ಸಂದರ್ಭದಲ್ಲಿ ಕರ್ನಾಟಕ ಪವರ್ ಕಾರ್ಪೊರೇಷನ್ನ ಮುಖ್ಯ ಎಂಜಿನಿಯರ್ ರಾಜಶೇಖರ್, ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ನಾಯಕರು, ಕಾರ್ಯಕರ್ತರು ಮತ್ತು ನಾಗರಿಕರು ಸೇರಿದಂತೆ ಅನೇಕರು ಹಾಜರಿದ್ದರು. ನಿಖಿಲ್ ಸುಕರ್, KNN Kannada, Belagavi.